ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ D V G voice Kariyappa. ಇವತ್ತು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕಿನಲ್ಲಿ ಇರ್ತಕ್ಕಂಥ ನಾಯಕರ ಇತಿಹಾಸದ ಬಗ್ಗೆ ತಿಳಿಸ್ಬೇಕು. ಏಕೆ ಅಂತ ಹೇಳಿದ್ರೆ, ದಿನದಿಂದ ದಿನಕ್ಕೆ ವಾಲ್ಮೀಕಿ ಸಮುದಾಯದ ಇತಿಹಾಸವನ್ನ ಅಳಿಸ್ತಾ ಹೋಗ್ತಾ ಇದ್ದಾರೆ. ಇದು ಜನರ ಸಮಸ್ಯೆಯ ಅಥವಾ ಅಧಿಕಾರಿಗಳ ಆ, ದುರಾಡಳಿತನ ಗೊತ್ತಾಗ್ತಾ ಇಲ್ಲ. ಏಕೆ ಅಂತ ಹೇಳಿದ್ರೆ, ಲಾಲ್ ಕೋಟೆ ಲಾಲ್ ಕೋಟೆ ಅಂತ ಹೇಳಿದ್ರೆ ಚಿತ್ರದುರ್ಗದ ಇತಿಹಾಸ ಪುಟಗಳಲ್ಲಿರ್ತಕ್ಕಂಥ ಒಂದು ಅದೃಷ್ಟದ ಕೋಟೆ ಅಂತ ಹೇಳಿದ್ರು ತಪ್ಪಲ್ಲ ತಪ್ಪಾಗ್ಲಾರ್ದು. ಇಡೀ ವಿಶ್ವದಲ್ಲಿ ನಂಬರ್ ಒನ್ ಉಕ್ಕಿನ ಕೋಟೆ ಅಂತ ಹೇಳಿದ್ರೆ ಅದು ಚಿತ್ರದುರ್ಗದ ಕಲ್ಲಿನ ಕೋಟೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅಂತಹ ಕೋಟೆಯ ಒಳಗಡೆ ಆ, ಪ್ರದರ್ಶನ ಮಾಡಲು ಅಥವಾ ಒಳಗಡೆ ಹೋಗಲು ಟಿಕೆಟ್ ಮಾಡಿದ್ದಾರೆ, ಶುಲ್ಕ ಮಾಡಿದ್ದಾರೆ. ಒಳಗಡೆ ಹೋಗ್ಲಿಕ್ಕೆ ಸಿಕ್ಕಾಪಟ್ಟೆ ಚೆಕಿಂಗ್ಗಳು ಮಾಡ್ತಾರೆ. ಒಳಗಡೆ ಹೋದ ಆದ ಮೇಲೆ ಅಲ್ಲಿ ಒಳಗಡೆ ಏನ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಒಬ್ರಿಗೂ ಅರಿವಿಲ್ಲ. ಇಲ್ಲಿ ಕನ್ನಡಪ್ರಭ, ವಿಜಯ ಕರ್ನಾಟಕ, ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲೆಲ್ಲ ಒಂದು ಬಹಳ ಚೆನ್ನಾಗಿರ್ತಕ್ಕಂಥ ಒಂದು ಹಿಸ್ಟ್ರಿ ಹಾಕಿದ್ದಾರೆ. ಲಾಲ್ ಕೋಟೆ ಕುಡುಕನ ನಾಡಾಗ್ಬಿಟ್ಟಿದೆ, ಲಾಲ್ ಕೋಟೆ ಒಳಗಡೆ ಬರೀ ಎಂಡ ಖಂಡಗಳ ಒಂದು ಸುರಿಮಳೆ ಆಗಿದೆ ಅಂತ ಹೇಳಿ ಬಹಳ ವಿಜೃಂಭಣೆಯಿಂದ ಬಿಂಬಿಸಿದ್ದಾರೆ. ಇಲ್ಲಿ ಅಧಿಕಾರಿಗಳ ದುರಾಡಳಿತ ಗೊತ್ತಾಗ್ತಾ ಇದೆ. ವಾಲ್ಮೀಕಿ ಸಮುದಾಯದಲ್ಲಿರ್ತಕ್ಕಂಥ ಲೀಡರ್ಸ್ಗಳ ಒಂದು ಆ, ಷಡ್ಯಂತ್ರನೋ ಅಥವಾ ಲೀಡರ್ಸ್ಗಳು ಅದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ ಅಂತನೋ ಅಥವಾ ಲೀಡರ್ಸ್ಗಳೆಲ್ಲ ಸುಮ್ಮನಿದ್ದಾರೆ ಅಂತನೋ, ಹಾಗ್- ಹಾಗಾಗಿ ನಾನು ಈ ವಿಚಾರದ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಸ್ಬೇಕು ಅಂತಲೇ ಸ್ವಲ್ಪ ಹಿಸ್ಟ್ರಿಯನ್ನು ತೆಗೆದುಕೊಂಡಿದ್ದೀನಿ. ಅದು ಚಿತ್ರದುರ್ಗ ಜಿಲ್ಲೆಯ ಕೋಟೆಯ ಇತಿಹಾಸ ಆದರೆ, ಇಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಇತಿಹಾಸದ ಬಗ್ಗೆ ಸ್ವಲ್ಪ ನಿಮಗೆ ನಾನು ತಿಳಿಸ್ತೀನಿ. ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಮಾಯಕೊಂಡದಲ್ಲಿ ಬಿಚ್ಚುಗತ್ತಿ ಭರಮಣ್ಣ ನಾಯಕನ ಮಗ ಹಿರೇ ಮದಕರಿ ನಾಯಕರ ಸಮಾಧಿ ಇದೆ. ಅದರ ಬಗ್ಗೆ ನಾನು ಸುಮಾರು ಸಲ ಆ, ವಿಚಾರವನ್ನ ಪ್ರಸ್ತಾಪನೆ ಮಾಡಿದ್ದೀನಿ. ಆದರೂ ಸಮೇತ ನಾವು ಹೋದಾಗ ಅಥವಾ ಯಾರಾದರೂ ಬರ್ತೀನಿ ಅಂದಾಗ, ಮೊನ್ನೆ ಲೋಕೋಪಯೋಗಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಬಂದಿದ್ರು. ಅವತ್ತಿನ ದಿವಸ ಈ ಬಾರಿ ನಾನು ನನ್ನ ಒಂದು ಆ, ಸುವ್ಯವಸ್ಥೆಯಲ್ಲಿ ಅಲ್ಲಿ ಏನು ಬೇಕಾದರೂ ವ್ಯವಸ್ಥೆ ಮಾಡ್ತೀನಿ ಅಂತ ಅಧಿಕಾರಿಗಳಿಗೆಲ್ಲ ಮಾತು ಕೊಟ್ಟಿದ್ದಾರೆ. ಅದಕ್ಕಿಂತ ಹಿಂದೆ ಚನ್ನಗಿರಿ ವದಗಿರಿಯಲ್ಲಿ ಐದು ಕೋಟಿ ರೂಪಾಯಿ ಶಹಾಜಿ ಮಹಾರಾಜರ ಒಂದು ಆ, ಇದಕ್ಕೆ ಸ- ಸ್ಮಾರಕಕ್ಕೆ ಐದು ಕೋಟಿ ರೂಪಾಯಿಯನ್ನು ಅನುದಾನ ಮಾಡಿ ಅಲ್ಲಿಂದ ಒದೆ ವದಗೆರೆಯಿಂದ ಸೀದಾ ಮಾಯ್ಕೊಂಡಕ್ಕೆ ಬಂದಾಗ ಈ ಥರ ಮಾತಾಡ್ತಾರೆ. ಹಿಂದೆ ಜಗಳೂರು ತಾಲೂಕು ಬಿಳಿಚೋಡ್ ಗ್ರಾಮದಲ್ಲಿ ಬಿಚ್ಚಗತ್ತಿ ಭರಮಣ್ಣ ನಾಯಕರು ಹುಟ್ಟಿರ್ತಾರೆ. ಅದು ಸಹ ದಾವಣಗೆರೆ ಜಿಲ್ಲೆಯಲ್ಲೇ ಬರ್ತದೆ. ವಾಲ್ಮೀಕಿ ಸಮುದಾಯದ ಮೊದಲ ಗುರು ಅನಿಸ್ಕೊಂಡಿರ್ತಕ್ಕಂಥ ತಿಮ್ಮಪ್ಪ ನಾಯಕ ಮತ್ತಿಯಲ್ಲಿ ದನ ಕಟ್ಟುವ ಕೊಟ್ಟಿಗೆಯ ರೀತಿಯಲ್ಲಿ ಅವರ ಸಮಾಧಿಯನ್ನು ಇಟ್ಟಿದ್ದಾರೆ. ಬಟ್ ಇವೆಲ್ಲದಕ್ಕೂ ಒಂದು ಕಾರಣ ಏನಪ್ಪ ಅಂತ ಹೇಳಿದ್ರೆ, ಮನೆಯ ಯಜಮಾನ ಸರಿ ಇರಬೇಕು. ಅಂದ್ರೆ ಒಂದು ಜಾತಿಗೆ ಒಂದು ಸೀಮಿತವಾದಂಥ ಒಂದು ಮಠ ಇರುತ್ತೆ. ಆ ಮಠನೂ ಸಹ ದಾವಣಗೆರೆ ಜಿಲ್ಲೆಯಲ್ಲೇ ಇದೆ. ಆ ದಾವಣಗೆರೆ ಜಿಲ್ಲೆಯ ರಾಜನಹಳ್ಳಿ ಮಠ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ರಾಜನಹಳ್ಳಿ ಗ್ರಾಮದಲ್ಲಿ ವಾಲ್ಮೀಕಿ ಮಠ ಇದೆ. ಆ ವಾಲ್ಮೀಕಿ ಮಠದ ಪೀಠಾಧಿಪತಿ ಪ್ರಸನ್ನಾನಂದ ಸ್ವಾಮೀಜಿ. ಇದನ್ನೆಲ್ಲ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಒಂದು ಟ್ರಸ್ಟಿ ಇದೆ. ಆ ಟ್ರಸ್ಟಿಯಲ್ಲಿ ಇಪ್ಪತ್ತೆರಡು ಜನ ಎಂ ಪಿ, ಎಮ್ ಎಲ್ ಎಗಳು, ಮಿನಿಸ್ಟ್ರುಗಳು, ಹಣವಂತರು, ಬಿಸ್ನೆಸ್ ಮ್ಯಾನ್ಗಳು ಪ್ರತಿಯೊಬ್ಬರು ಇದ್ದಾರೆ. ಅವ್ರನ್ನೆಲ್ಲ ಹಿಡ್ಕೊಂಡು ಸಮುದಾಯದಲ್ಲಿರ್ತಕ್ಕಂಥ ಆ, ಈ- ಈ ಹಿಂದುಳಿದಿರ್ತಕ್ಕಂಥ ವ್ಯಕ್ತಿಗಳನ್ನು ಇಟ್ಕೊಂಡು ಸಮಾಜವನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಒಬ್ಬ ಪ್ರಸನ್ನಾನಂದ ಸ್ವಾಮೀಜಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾನೇ ಇಲ್ಲ. ಅವ್ರಿಗೆ ಏನ್ ಬೇಕು? ಫೆಬ್ರವರಿ ಏಳು ಮತ್ತು ಎಂಟನೇ ತಾರೀಕು ಜಾತ್ರೆ ವಿಜೃಂಭಣೆಯಿಂದ ಮಾಡಬೇಕು ಅನ್ನೋದು ಒಂದು ಬಿಟ್ಟರೆ ಇಡೀ ಸಮುದಾಯದಲ್ಲಿ ಇಲ್ಲಿಯವರೆಗೂ ಒಳ್ಳೇದು ಏನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸಹ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ, ಸಮುದಾಯದಲ್ಲಿರ್ತಕ್ಕಂಥ ಲೀಡರ್ಸ್ಗಳಿಗೆ ಏನು ಬೇಕು? ಇವರು ಎಲೆಕ್ಷನ್ ನಿಂತ್ಕೊಂಡಾಗ ಇವ್ರು ಹೋಗಿ ಒಂದು ಆಶೀರ್ವಚನ ಮಾಡಿ, ನನ್ನ ಕಡೆ ಸಮುದಾಯ ಇದೆ, ಜಾತಿಯ ಓಟ್ಗಳೆಲ್ಲ ನಿಮಗೆ, ಈ ಈ- ಈ ರೀತಿಯಾದ ಒಂದು ಆ, ದುರಾಡಳಿತ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಇವತ್ತು ರಾಜನಹಳ್ಳಿ ಮಠ ರಾಜಕಾರಣಿಗೆ ಮಾತ್ರ ಸೀಮಿತ ಆಗಿದೆ.